ನಮಸ್ಕಾರ ಸ್ನೇಹಿತರೆ, ನಮ್ಮ ಋಷಿಮುನಿಗಳು ಹೇಳುತ್ತಾರೆ, ನೀವು ಬೇಕಾದರೆ ನೀರಿನ ಮೇಲೆ ನಡೆಯಬಹುದು, ಗಾಳಿಯಲ್ಲಿ ತೇಲಬಹುದು, ಪೂರ್ತಿ ಜಗತ್ತನ್ನು ಗೆಲ್ಲಬಹುದು. ಆದರೆ ನಮ್ಮ ಮನಸ್ಸಿನ ಗತಿವಿಧಿಯನ್ನು ತಿಳಿಯುವುದು ಎಲ್ಲದಕ್ಕಿಂತ ದೊಡ್ಡ ಕಠಿಣ ಕಾರ್ಯವಾಗಿದೆ. ನೀವು ಯೋಚಿಸಿರಬಹುದು, ನೀವೇನು ಕೆಲಸ ಮಾಡಲು ಇಷ್ಟಪಡುವಿರಿ, ನಿಮ್ಮ ಮನಸ್ಸು ಅದರ ಉಲ್ಟಾ ಕಾರ್ಯವನ್ನೇ ಮಾಡುತ್ತದೆ. ಉದಾಹರಣೆಗೆ, ನೀವು ಸಿಗರೇಟ್ ಬಿಡಲು ಪ್ರಯತ್ನಿಸುತ್ತಿದ್ದರೆ ದೃಢ ನಿಶ್ಚಯವೂ ಮಾಡುತ್ತೀರಿ, ಆದರೆ ಕೆಲವೇ ಸಮಯದ ನಂತರ ನಿಮ್ಮ ಮನಸ್ಸು ವಾಪಸ್ ನಿಮ್ಮನ್ನು ಎಳೆದುಕೊಂಡು ಬಂದು ಅದೇ ಸಿಗರೇಟಿನ ಮುಂದೆ ನಿಲ್ಲಿಸುತ್ತದೆ. ಈ ಮಾತು ಕೇವಲ ಸಿಗರೇಟಿನ ಮೇಲೆ ಅನ್ವಯ ಆಗಲ್ಲ. ನಮ್ಮ ಜೀವನದಲ್ಲಿ, ನಮ್ಮೆಲ್ಲರ ಜೀವನದಲ್ಲಿ ಇಂಥ ಕಾರ್ಯಗಳಿರುತ್ತವೆ, ಇಂಥ ಅಭ್ಯಾಸಗಳಿರುತ್ತವೆ ಎಂದರೆ ಅವುಗಳನ್ನು ನಾವು ಬಿಡಲು ಇಷ್ಟಪಡುತ್ತೇವೆ. ಆದರೆ ಇಷ್ಟಪಟ್ಟರೂ ಆ ಅಭ್ಯಾಸಗಳನ್ನು ನಮ್ಮಿಂದ ಬಿಡಲಾಗುವುದಿಲ್ಲ. ಆದರೆ ನಾವು ಪ್ರಯತ್ನಪಟ್ಟು ನಮ್ಮ ಮನಸ್ಸಿನ ಸಾಕ್ಷಿಯಾಗುತ್ತೇವೆ. ಆಗ ನಮ್ಮ ಮನಸ್ಸಿನ ಗತಿವಿಧಿಯನ್ನು ತಿಳಿಯಬಹುದು. ಮತ್ತು ಒಂದು ವೇಳೆ ಮನಸ್ಸಿನ ಗತಿವಿಧಿಯು ನಮ್ಮ ಹಿಡಿತದಲ್ಲಿ ಬಂದಿತೆಂದರೆ ಆಗ ನಾವು ಯಾವುದೇ ಅಭ್ಯಾಸವನ್ನು ಬಿಡಬಹುದು ಅಥವಾ ಇದರ ವಿರುದ್ಧವಾಗಿ ಯಾವುದೇ ಅಭ್ಯಾಸವನ್ನು ಅಳವಡಿಸಿಕೊಳ್ಳಬಹುದು. ಉದಾಹರಣೆಗೆ, ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದೇಳುವುದು ಅಥವಾ ಯಾವುದಾದರೂ ಒಂದು ಕೆಲಸ, ಅದನ್ನು ಮಾಡೋದರಲ್ಲಿ ನಮಗೆ ಬಹಳ ಆಲಸ್ಯ ಬರ್ತಾ ಇರುತ್ತೆ. ಏಕೆಂದರೆ ಮೂಲಭೂತ ಬಿಂದು ನಮ್ಮ ಮನಸ್ಸೇ ಆಗಿದೆ ಮತ್ತು ನಾವು ಮನಸ್ಸನ್ನೇ don't care ಮಾಡಿ ನಡೆಯುತ್ತೇವೆ ಎಂದರೆ ನಂತರದಲ್ಲಿ ಪಶ್ಚಾತ್ತಾಪ ಪಡುವುದು ಬಿಟ್ಟು ಬೇರೇನೂ ದಾರಿ ಉಳಿಯುವುದಿಲ್ಲ. ಇವತ್ತಿನ ಈ ಬೌದ್ಧ ಕಥೆಯಲ್ಲಿ ನೀವು ತಿಳಿದುಕೊಳ್ಳುತ್ತೀರಿ, ನಿಮ್ಮ ಮನಸ್ಸಿನ ಗತಿವಿಧಿ ಅಥವಾ ವೇಗವನ್ನು ಹಿಡಿತದಲ್ಲಿ ಇಟ್ಟುಕೊಳ್ಳುವುದು ಮತ್ತು ಅದನ್ನು ತಿಳಿದುಕೊಳ್ಳುವುದು ಮತ್ತು ಮನಸ್ಸನ್ನು ನಿರೀಕ್ಷಣೆ ಮಾಡುವುದು. ನಂತರದಲ್ಲಿ ನಿಮ್ಮ ಅಭ್ಯಾಸಗಳಲ್ಲಿ ಬದಲಾವಣೆಗಳನ್ನು ತಂದುಕೊಳ್ಳುತ್ತೀರಿ. ಹಾಗಾದರೆ ಬನ್ನಿ ಸ್ನೇಹಿತರೆ, ಈ ವಿಡಿಯೋವನ್ನು ಸ್ಟಾರ್ಟ್ ಮಾಡೋಣ. ನೀವು ನಮ್ಮ ಚಾನಲ್ಗೆ ಹೊಸಬರಾದಲ್ಲಿ ತಪ್ಪದೇ ಒಂದು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಒಂದು ಬಾರಿ ಒಬ್ಬ ಜಾಸ್ತಿ ಮಾತನಾಡುವಂಥ ಶಿಷ್ಯ ಗುರುವಿನ ಆಶ್ರಮದಲ್ಲಿ ಶಿಕ್ಷಣ ಪಡೆಯಲು ಬಂದಿದ್ದ. ಆ ಶಿಷ್ಯ ಗುರುವಿನ ಮಾತನ್ನು ಕಡಿಮೆ ಕೇಳುತ್ತಿದ್ದ ಮತ್ತು ತನ್ನ ಮಾತನ್ನು ಹೇಳುವುದರಲ್ಲಿ ಬಹಳ ಉತ್ಸುಕನಾಗಿರುತ್ತಿದ್ದ. ಒಂದು ದಿನ ಗುರುಗಳು ಧ್ಯಾನದ ವಿಷಯದ ಮೇಲೆ ಚರ್ಚೆ ಮಾಡುತ್ತಿದ್ದರು. ಧ್ಯಾನ ಹೇಗೆ ಮಾಡಲಾಗುತ್ತದೆ ಮತ್ತು ಧ್ಯಾನದ ಮಹತ್ವವೇನು, ಇದೇ ವಿಷಯದ ಮೇಲೆ ಚರ್ಚೆ ನಡೆಯುತ್ತಿತ್ತು. ಆಶ್ರಮದ ಎಲ್ಲ ಶಿಷ್ಯರು ಮೌನವಾಗಿದ್ದು ಗುರುಗಳ ಮಾತನ್ನು ಕೇಳುತ್ತಿದ್ದರು. ಗುರುಗಳು ತಿಳಿಸುತ್ತಿದ್ದರು, ನೀವು ಯಾವುದೇ ಪ್ರಕಾರದ ಧ್ಯಾನ ಮಾಡುತ್ತಿರಬಹುದು, ಆದರೆ ಧ್ಯಾನದ ಆಳದಲ್ಲಿ ಹೋಗಲು ನಿಮ್ಮ ಮನಸ್ಸಿನ ಪ್ರೇಮವನ್ನು ಜಾಗೃತ ಮಾಡಿಕೊಳ್ಳಬೇಕು. ಧ್ಯಾನ ಮಾಡುವಂಥ ಸಮಯದಲ್ಲಿ ನೀವು ನಿರಂತರ ನಿಮ್ಮ ಮನಸ್ಸನ್ನು ನಿರೀಕ್ಷಿಸಬೇಕಾಗುತ್ತದೆ. ನಿಮ್ಮ ಮನಸ್ಸಿನಲ್ಲಿ ಯಾವ ಪ್ರಕಾರದ ವಿಚಾರಗಳು ಬರುತ್ತಿವೆ? ಗುರುಗಳು ಇದನ್ನು ಹೇಳುವಷ್ಟರಲ್ಲಿ ಆ ಜಾಸ್ತಿ ಮಾತನಾಡುವಂಥ ಶಿಷ್ಯ ಮಧ್ಯದಲ್ಲಿ ಕೇಳುತ್ತಾನೆ, ಗುರುಗಳೇ, ನಾನು ಬಹಳ ದಿನಗಳಿಂದ ನನ್ನ ಮನಸ್ಸಿನ ನಿರೀಕ್ಷಣೆ ಮಾಡುತ್ತಿದ್ದೇನೆ. ನಾನು ನನ್ನ ಮನಸ್ಸಿನಲ್ಲಿ ಬರುವಂಥ ಎಲ್ಲ ವಿಚಾರಗಳನ್ನು ಬಹಳ ಆಳವಾಗಿ ನೋಡುತ್ತೇನೆ.
ತಿಳಿದುಕೊಳ್ಳುತ್ತೇನೆ. ಆದರೆ ತದನಂತರವೂ ನನ್ನ ಮನಸ್ಸಿನ ಅಭ್ಯಾಸಗಳಲ್ಲಿ ಯಾವ ಬದಲಾವಣೆಗಳೂ ಕಾಣುತ್ತಿಲ್ಲ. ನಾನು ಹೆಚ್ಚಾನೆಚ್ಚು ಬೆಳಗ್ಗೆ ಬಹಳ ತಡವಾಗಿ ಎದ್ದೇಳುತ್ತೇನೆ ಮತ್ತು ಪ್ರತಿನಿತ್ಯ ರಾತ್ರಿ ನಾನು ಬೆಳಗ್ಗೆ ಬೇಗ ಎದ್ದೇಳುತ್ತೇನೆ ಎಂದು ವಿಚಾರ ಮಾಡಿಯೇ ಮಲಗುತ್ತೇನೆ. ಬೇಗ ಎದ್ದು ಧ್ಯಾನ ಮಾಡಬೇಕು, ನನ್ನ ಮನಸ್ಸಿನ ನಿರೀಕ್ಷಣೆ ಮಾಡಬೇಕೆಂದುಕೊಳ್ಳುತ್ತೇನೆ. ಆದರೆ ನನ್ನಿಂದ ಇದು ಮಾಡಲಾಗುತ್ತಿಲ್ಲ. ನಾನು ನನ್ನ ಜೊತೆಗಾರ ಶಿಷ್ಯರೊಂದಿಗೆ ಈ ಮಾತಿನ ಮೇಲೆ ಚರ್ಚೆಯೂ ಮಾಡಿದ್ದೆ. ಆದರೆ ಅವರ ಹತ್ತಿರವೂ ಈ ಪ್ರಶ್ನೆಗೆ ಉತ್ತರವಿಲ್ಲ. ಈ ಆಶ್ರಮದಲ್ಲಿ ಯಾರೂ ಒಬ್ಬರು ಇನ್ನೊಬ್ಬರೊಂದಿಗೆ ಮಾತನಾಡಲು ಇಷ್ಟವೇ ಪಡುತ್ತಿಲ್ಲ. ಎಲ್ಲರೂ ಸುಮ್ಮನಿರುತ್ತಾರೆ, ಏನೂ ಚರ್ಚೆ ಮಾಡುವುದಿಲ್ಲ. ಈ ರೀತಿ ಇದ್ದರೆ ನಾವು ನಮ್ಮ ಮನಸ್ಸನ್ನು ತಿಳಿದುಕೊಳ್ಳಲು ಹೇಗೆ ಸಾಧ್ಯ? ಮನಸ್ಸಿನ ನಿರೀಕ್ಷಣೆ ಹೇಗೆ ಮಾಡಿಕೊಳ್ಳುವುದು? ಎಲ್ಲಿಯವರೆಗೆ ನಾವು ನಮ್ಮ ಮನಸ್ಸಿನ ವಿಚಾರಗಳು, ನಮ್ಮ ಅಭ್ಯಾಸಗಳ ಬಗ್ಗೆ ಒಬ್ಬರು ಇನ್ನೊಬ್ಬರೊಂದಿಗೆ ಹೇಳಿಕೊಳ್ಳುವುದಿಲ್ಲ, ಚರ್ಚೆ ಮಾಡಲಿಲ್ಲವೆಂದರೆ, ವಾದ ಮಾಡಲಿಲ್ಲವೆಂದರೆ ಅಲ್ಲಿಯವರೆಗೂ ಸುಮ್ಮನಿದ್ದು ನಾವು ನಮ್ಮ ಮನಸ್ಸನ್ನು ಹೇಗೆ ತಿಳಿದುಕೊಳ್ಳುವುದು? ಕೃಪೆ ಮಾಡಿ ನೀವು ಎಲ್ಲ ಶಿಷ್ಯರಿಗೆ ಹೇಳಿ, ಒಬ್ಬರು ಇನ್ನೊಬ್ಬರೊಂದಿಗೆ ಅವರ ಮನಸ್ಸಿನ ವಿಚಾರಗಳೆಲ್ಲ ಹಂಚಿಕೊಳ್ಳಲಿ ಎಂದು. ಅವರ ಮನಸ್ಸಿನಲ್ಲಿ ಎಂಥ ವಿಚಾರಗಳು ಬರುತ್ತವೆ? ಧ್ಯಾನದಲ್ಲಿ ಅವರ ಮನಸ್ಸಿನಲ್ಲಿ ಏನು ಬದಲಾವಣೆಗಳು ಬರುತ್ತವೆ? ಅವರೇನು ಅನುಭವ ಮಾಡುತ್ತಾರೆ? ಕಡಿಮೆ ಎಂದರೂ ಆಶ್ರಮದಲ್ಲಿ ಈ ಮಾತುಗಳ ಚರ್ಚೆಯನ್ನಾದರೂ ಮಾಡಬೇಕಲ್ಲವೇ? ನಂತರದಲ್ಲಿ ಗುರುಗಳು ಆ ಶಿಷ್ಯನಿಗೆ ಕೇಳುತ್ತಾರೆ, ನೀನು ಬೇರೆಯವರ ಮನಸ್ಸಿನ ವಿಚಾರವನ್ನು ಯಾಕೆ ತಿಳಿದುಕೊಳ್ಳಲು ಪ್ರಯತ್ನಿಸುತ್ತಿದ್ದೀಯಾ? ಅದರಿಂದ ನಿನಗೇನು ಲಾಭ? ನಿನಗೆ ಆತ್ಮನಿರೀಕ್ಷಣೆ ಮಾಡಿಕೊಳ್ಳಲು ಬೇರೆಯವರ ಮಾತನ್ನು ತಿಳಿದುಕೊಳ್ಳಬೇಕಾಗಿದೆಯಾ? ಅವರ ಮನಸ್ಸಿನಲ್ಲಿ ಏನು ನಡೆಯುತ್ತಿದೆ ಎಂದು ತಿಳಿದು ನಿನಗೇನು ಆಗಬೇಕಾಗಿದೆ? ನೀನು ನನಗೆ ಈ ಮಾತಿನ ಉತ್ತರವನ್ನು ಕೊಡುವೆಯಾ ಎಂದು ಗುರುಗಳು ಶಿಷ್ಯನಿಗೆ ಕೇಳುತ್ತಾರೆ. ಶಿಷ್ಯನು ತನ್ನ ಗುರುವಿನಿಂದ ಈ ಪ್ರಕಾರದ ಉತ್ತರವನ್ನು ಬಯಸಿರಲಿಲ್ಲ. ಅವನು ಯೋಚಿಸುತ್ತಾನೆ, ಗುರುಗಳು ಹೇಳುವ ಮಾತುಗಳಂತೂ ಸರಿಯಾಗೇ ಇದೆ, ಇದರಿಂದ ನನಗೇನೂ ಲಾಭ ಇಲ್ಲ. ಒಂದು ವೇಳೆ ನಾನು ಬೇರೆಯವರ ಮನಸ್ಸಿನ ವಿಚಾರಗಳನ್ನು ತಿಳಿದುಕೊಂಡರೂ ಅಥವಾ ನನ್ನ ಮನಸ್ಸಿನ ವಿಚಾರಗಳನ್ನು ಬೇರೆಯವರಿಗೆ ಹೇಳಿಕೊಂಡರೂ ಇದರ ಲಾಭವೇನೂ ಇಲ್ಲ. ಆ ಶಿಷ್ಯ ತಾನೇ ಮಾಡಿದ ಪ್ರಶ್ನೆಯ ಗೊಂದಲದಲ್ಲಿ ಸಿಕ್ಕಿ ಹಾಕಿಕೊಂಡಿದ್ದ. ಅವನ ಹತ್ತಿರ ಯಾವ ಉತ್ತರವೂ ಇರಲಿಲ್ಲ. ಆದರೂ ಬೇರೆ ಶಿಷ್ಯರ ಮುಂದೆ ತನ್ನ ಮಾತನ್ನು ಶ್ರೇಷ್ಠ ಎಂದು ತೋರಿಸಲು ಗುರುಗಳಿಗೆ ಹೇಳುತ್ತಾನೆ, ಗುರುಗಳೇ, ಒಂದು ವೇಳೆ ಬೇರೆಯವರ ಮನಸ್ಸಿನಲ್ಲಿ ಏನು ವಿಚಾರಗಳು ನಡೆಯುತ್ತವೆ ಮತ್ತು ಆ ವಿಚಾರಗಳನ್ನು ಧ್ಯಾನದಲ್ಲಿ ಹೋಗಿ ಅವರು ಹೇಗೆ ನಿರೀಕ್ಷಣೆ ಮಾಡುತ್ತಾರೆ ಎಂದು ಗೊತ್ತಾದರೆ ಆಗ ನಮಗೂ ಧ್ಯಾನ ಮಾಡುವುದರಲ್ಲಿ ಸುಲಭ ಆಗುತ್ತದೆ. ನಾವು ಧ್ಯಾನದಲ್ಲಿ ಅದೇ ಪ್ರಕಾರ ನಮ್ಮ ವಿಚಾರಗಳನ್ನು ನಿರೀಕ್ಷಣೆ ಮಾಡಬಹುದು.
ನಮ್ಮ ಮನಸ್ಸನ್ನು ತಿಳಿಯಬಹುದು. ಆಳವಾದ ಧ್ಯಾನ ಮಾಡಲು ಯಾವ ಮಾತುಗಳನ್ನು ಗಮನ ಕೊಡಬೇಕು, ಯಾವ ಪ್ರಕಾರದ ಮನಸ್ಸನ್ನು ನಿರೀಕ್ಷಣೆ ಮಾಡಬೇಕು ಎಂದು ಈ ಮಾತಿನ ಚರ್ಚೆ ಮಾಡುವುದರಿಂದ ಬೇರೆ ಶಿಷ್ಯರ ಒಳಿತು ಆಗುತ್ತದೆ ನಿಮಗೆ ಅನಿಸುವುದಿಲ್ಲವೇ ಗುರುಗಳೇ ಎಂದು ಶಿಷ್ಯ ಕೇಳುತ್ತಾನೆ. ನಂತರ ಗುರುಗಳು ಹೇಳುತ್ತಾರೆ, ಒಬ್ಬ ಶಿಷ್ಯ ಆಳವಾಗಿ ಧ್ಯಾನ ಮಾಡುತ್ತಾನೆ. ಯಾವ ರೀತಿ ಅವನು ತನ್ನ ಮನಸ್ಸಿನ ನಿರೀಕ್ಷಣೆ ಮಾಡುತ್ತಾನೆ ಎಂದು ಅವನು ತನ್ನ ಮನೋದಶೆಯನ್ನು ನಿನಗೆ ಹೇಳಿದರೂ ಸಹ ನೀನು ಆ ರೀತಿ ಧ್ಯಾನ ಮಾಡುತ್ತೀಯಾ ಎಂದು ನೀನು ಯೋಚಿಸಿದ್ದೀಯಾ ಎಂದರೆ ನಿನಗೆ ಒಂದು ಮಾತನ್ನು ಹೇಳುತ್ತೇನೆ, ನೀನು ನಿನ್ನದೇ ಮಾಡಿಕೊಂಡಂಥ ಮನಸ್ಸಿನ ಜಾಲದಲ್ಲಿ ಸಿಕ್ಕಿ ಹಾಕಿಕೊಳ್ಳುತ್ತೀಯ. ನಿನಗೇನಾದರೂ ಯಾವ ರೀತಿ ಆಳವಾದ ಧ್ಯಾನ ಮಾಡುವಂತಹ ವಿಧಿಯೇನಾದರೂ ತಿಳಿಯಿತು ಎಂದರೆ ಆಗ ನಿನ್ನ ಮನಸ್ಸು ಅದೇ ರೀತಿಯಾಗಿ ಅನುಸರಣೆ ಮಾಡಲು ಪ್ರಯತ್ನಿಸುತ್ತದೆ. ಆಗ ನೀನು ವರ್ತಮಾನದಲ್ಲಿದ್ದು ನಿನ್ನ ಮನೋದಶೆಯನ್ನು ಅರ್ಥ ಮಾಡಿಕೊಳ್ಳಲು ಆಗುವುದಿಲ್ಲ. ಇನ್ನೂ ನಿನ್ನ ಮನಸ್ಸು ಆ ಪ್ರಕ್ರಿಯೆಯಲ್ಲಿಯೇ ಸಿಕ್ಕಿ ಹಾಕಿಕೊಂಡಿರುತ್ತದೆ. ನೀನು ನಿನ್ನ ಮನಸ್ಸಿಗೆ ಒಂದು ಕೆಲಸ ಕೊಟ್ಟು ಬಿಟ್ಟೆ ಮತ್ತು ನಿನ್ನ ಮನಸ್ಸು ಅದೇ ಕೆಲಸ ಮಾಡ್ತಾ ಇರುತ್ತೆ. ನೀನು ಸಹ ಅದೇ ಕೆಲಸದಲ್ಲಿ ಸಮ್ಮಿಲಿತನಾಗಿರುತ್ತೀಯ. ಆಗ ನೀನು ನಿನ್ನ ಮನಸ್ಸಿನ ನಿರೀಕ್ಷಣೆ ಹೇಗೆ ಮಾಡಲು ಸಾಧ್ಯ? ನೀನು ಸ್ವತಃ ನಿನ್ನ ಮನಸ್ಸಿನೊಂದಿಗೆ ಒಂದಾಗಿ ಬಿಟ್ಟೆ. ಗುರುಗಳು ಹೇಳುತ್ತಾರೆ, ನೀನು ನಿನ್ನ ಮನಸ್ಸನ್ನು ಯಾವಾಗ ತಿಳಿಯಲು ಸಾಧ್ಯವೆಂದರೆ ನಿನ್ನ ಮನಸ್ಸಿನಿಂದ ದೂರವಾಗಿ ಮನಸ್ಸನ್ನು ನೋಡಿದಾಗ, ವೀಕ್ಷಿಸಿದಾಗ, ನಿನ್ನ ಮನಸ್ಸಿನ ಗತಿವಿಧಿಗಳನ್ನು ದೂರದಲ್ಲಿ ನಿಂತು ನೋಡಿದಾಗ ಅರ್ಥವಾಗುತ್ತದೆ. ಯಾವುದೇ ವಸ್ತು ಅಥವಾ ಯಾವುದೇ ವಿಷಯದ ಬಗ್ಗೆ ತಿಳಿಯಬೇಕು ಅಂದರೆ ನೀನು ಅದರಿಂದ ಬೇರೆಯಾಗಿ ನೋಡಬೇಕಾಗುತ್ತದೆ. ಒಂದು ವೇಳೆ ನೀನು ಮನಸ್ಸಿನೊಂದಿಗೆ ಒಂದಾಗಿ ಬಿಟ್ಟರೆ ಅದನ್ನು ಎಂದಿಗೂ ತಿಳಿಯಲು ಸಾಧ್ಯವಿಲ್ಲ. ನೀನು ಮನಸ್ಸಿನೊಂದಿಗೆ ಒಂದಾಗಿ ಬಿಡುತ್ತೀಯ. ಯಾವ ಪ್ರಕಾರದಿಂದ ನೀನು ನಿನ್ನ ಮನಸ್ಸಿನ ವಿಚಾರಗಳನ್ನು ತಿಳಿದುಕೊಳ್ಳಲು ಪ್ರಯತ್ನಿಸುತ್ತಿದ್ದೀಯಾ, ಆದರೆ ವಿಚಾರಗಳನ್ನು ತಿಳಿಯುತ್ತಾ ತಿಳಿಯುತ್ತಾ ನೀನು ನಿನ್ನದೇ ವಿಚಾರದಲ್ಲಿ ಕಳೆದು ಹೋಗುತ್ತೀಯ. ಈ ರೀತಿ ಎಂದಾದರೂ ನೀನು ಅನುಭವ ಮಾಡಿದ್ದೀಯಾ ಎಂದು ಗುರುಗಳು ಕೇಳುತ್ತಾರೆ. ಅದಕ್ಕೆ ಶಿಷ್ಯ ಹೌದು ಎಂದು ತಲೆ ಅಲಗಾಡಿಸುತ್ತಾ ಹೇಳುತ್ತಾನೆ, ಗುರುಗಳೇ, ನಾನು ಯಾವಾಗ ನನ್ನ ವಿಚಾರಗಳ ನಿರೀಕ್ಷಣೆ ಮಾಡುತ್ತೇನೆ ಆಗ ಇದೇ ರೀತಿ ಆಗುತ್ತದೆ. ನಾನು ನನ್ನದೇ ವಿಚಾರದಲ್ಲಿ ಮುಳುಗಿ ಹೋಗುತ್ತೇನೆ. ಸ್ವಲ್ಪ ಸಮಯದ ನಂತರ ನನಗೆ ಗಮನ ಬರುತ್ತದೆ, ನಾನು ನನ್ನ ವಿಚಾರಗಳ ನಿರೀಕ್ಷಣೆ ಮಾಡುತ್ತಿದ್ದೆ ಎಂದು. ಮತ್ತೆ ನಂತರದಲ್ಲಿ ನಾನು ನನ್ನ ವಿಚಾರಗಳನ್ನು ಸಾಕ್ಷಿಯಾಗಿ ನೋಡುತ್ತೇನೆ. ಮತ್ತೆ ಸ್ವಲ್ಪ ಸಮಯದ ನಂತರ ನಾನು ನನ್ನ ವಿಚಾರಗಳೊಂದಿಗೆ ಒಂದಾಗಿ ಬಿಡುತ್ತೇನೆ. ಗುರುಗಳು ಎಲ್ಲ ಶಿಷ್ಯರಿಗೆ ತಿಳಿಸುತ್ತಾ ಹೇಳ್ತಾರೆ, ಯಾವ ರೀತಿ ಕೋಪದಲ್ಲಿರುವಂಥ ವ್ಯಕ್ತಿ ತನ್ನ ಕೋಪವನ್ನು ನಿರೀಕ್ಷಣೆ ಮಾಡುವುದಿಲ್ಲ, ಏಕೆಂದರೆ ಅವನು ಸ್ವಯಂ ತಾನೇ ಆ ಕೋಪದೊಂದಿಗೆ ಒಂದಾಗಿ ಬಿಟ್ಟಿರುತ್ತಾನೆ. ಅವನು ತನ್ನ ಕೋಪವನ್ನು ಅಸ್ತಿತ್ವ ಎಂದುಕೊಳ್ಳುತ್ತಾನೆ. ಅದಕ್ಕಾಗಿ ಕೋಪ ಅವನ ಮೇಲೆ ಅವನ ಮನಸ್ಸನ್ನು ಯಾವ ರೀತಿ ಪ್ರಭಾವಿತ ಮಾಡಿದೆ ಎಂದು ಅವನಿಗೆ ಗೊತ್ತಾಗುವುದಿಲ್ಲ. ಯಾವ ರೀತಿ ಕೋಪ ಅವನ ಮನಸ್ಸನ್ನು ದುಃಖಿ ಮಾಡುತ್ತಿದೆ ಎಂದು ಅವನಿಗೆ ನೋಡಲು ಆಗುವುದಿಲ್ಲ, ಏಕೆಂದರೆ ಆ ಕಲೆ ಅವನಲ್ಲಿ ಇಲ್ಲವೇ ಇಲ್ಲ.
ಅವನ ಕೋಪವನ್ನು ಅವನಿಂದ ಬೇರೆಯಾಗಿದ್ದು ನೋಡಬೇಕು. ಇದಕ್ಕಾಗಿಯೇ ಎಲ್ಲ ಅಭ್ಯಾಸಗಳು ಮಾಡಲಾಗಿವೆ. ಎಲ್ಲವನ್ನೂ ನೀನು ಸಾಕ್ಷಿಯಾಗಿದ್ದು ಎಲ್ಲ ವಸ್ತುಗಳನ್ನು ಅದರ ಸಂಪೂರ್ಣ ಪರಿಪೂರ್ಣ ವಾಸ್ತವಿಕ ಸ್ವರೂಪದಲ್ಲಿ ನೋಡಬೇಕು. ಮತ್ತು ಯಾವಾಗ ನೀನು ಎಲ್ಲ ವಸ್ತುಗಳ ವಾಸ್ತವಿಕ ಸ್ವರೂಪವನ್ನು ನೋಡುತ್ತೀಯಾ, ಆಗ ನಿನಗೆ ಗೊತ್ತಾಗುತ್ತದೆ ಇದೆಲ್ಲವೂ ಬಂದು ಹೋಗುವಂಥದ್ದಾಗಿವೆ. ಆದರೆ ಚೈತನ್ಯ ಅಂದರೆ ಪ್ರಜ್ಞಾವಸ್ಥೆ, ಕಾನ್ಷಿಯಸ್ನೆಸ್ ಯಾವಾಗಲೂ ವ್ಯಕ್ತಿಯ ಜೊತೆಯೇ ಇರುತ್ತದೆ. ಅದು ಎಂದಿಗೂ ಸಾಯುವುದಿಲ್ಲ. ಅದು ಸದಾ ಜೀವಂತವಾಗಿರುತ್ತದೆ. ಅದು ನಿತ್ಯವಾಗಿದೆ. ಅದೇ ಪ್ರಜ್ಞಾವಸ್ಥೆ ಚೈತನ್ಯವಾಗಿರುತ್ತದೆ. ಚೇತನ ಶಕ್ತಿ ಎಂದಿಗೂ ಯಾವ ವಸ್ತುವಿನೊಂದಿಗೆ ಬಂಧಿತ ಆಗಿರುವುದಿಲ್ಲ. ಕಾನ್ಷಿಯಸ್ನೆಸ್ ಅಂದರೆ ಪ್ರಜ್ಞಾವಸ್ಥೆ. ಬೇರೆ ವಸ್ತುಗಳನ್ನು ಅದರ ಸ್ವರೂಪದಲ್ಲಿ ನೋಡುವ ಕಲೆ ನಿಮಗೆ ನಿಮ್ಮ ಚೇತನ ಶಕ್ತಿಯಿಂದಲೇ ಸಿಗುವುದು. ಎಷ್ಟು ನಿಮ್ಮ ಕಾನ್ಷಿಯಸ್ನೆಸ್ ಚೇತನ ಶಕ್ತಿ ಇರುತ್ತದೆ, ಅಷ್ಟು ವಸ್ತುಗಳಿಂದ ಬೇರೆಯಾಗಿ ಅವುಗಳನ್ನು ನೋಡುವುದರಲ್ಲಿ ನೀವು ಸಕ್ಷಮನಾಗಿರುತ್ತೀರಾ. ಅದಕ್ಕಾಗಿ ನಿನ್ನ ಚೇತನ ಶಕ್ತಿ ಅಂದರೆ ಕಾನ್ಷಿಯಸ್ನೆಸ್ ಅನ್ನು ಮೇಲೆತ್ತಲು ಪ್ರಯತ್ನಿಸಿ. ಅದರಿಂದ ನೀವು ಯಾವುದೇ ವಸ್ತುವನ್ನು ಅದರ ವಾಸ್ತವಿಕ ಸ್ವರೂಪದಲ್ಲಿ ನೋಡಲು ಸಕ್ಷಮನಾಗಿರುತ್ತೀರಾ. ಶಿಷ್ಯ ಕೇಳುತ್ತಾನೆ, ಗುರುಗಳೇ, ನಿಮ್ಮ ಮಾತುಗಳು ಸ್ವಲ್ಪ ಸ್ವಲ್ಪ ಅರ್ಥವಾಗುತ್ತಿವೆ, ಆದರೆ ಒಂದು ಮಾತು ಅರ್ಥವಾಗಲಿಲ್ಲ. ಏನಂದರೆ ಚೈತನ್ಯ ಶಕ್ತಿ ಅಥವಾ ಕಾನ್ಷಿಯಸ್ನೆಸ್ ಅನ್ನು ಮೇಲೆತ್ತಲು, ನಮ್ಮನ್ನು ನಾವು ಜಾಸ್ತಿ ಪ್ರಜ್ಞಾವಸ್ಥೆಯಲ್ಲಿಡಲು ನಾವು ಏನು ಮಾಡಬೇಕು? ಗುರುಗಳು ಹೇಳ್ತಾರೆ, ನೀನು ಮೌನವಾಗಿದ್ದು ಸುಮ್ಮನಿದ್ದು ಕೇವಲ ನಿನ್ನ ವಿಚಾರಗಳನ್ನು, ನಿನ್ನ ಮನಸ್ಸಿನ ಪ್ರಕ್ರಿಯೆಯನ್ನು, ನಿನ್ನ ಅನುಭವವನ್ನು ನೋಡಲು ಶುರು ಮಾಡು. ನಿನ್ನ ಅನುಭವಗಳು ಬರುತ್ತವೆ ಮತ್ತು ಹೊರಟು ಹೋಗುತ್ತವೆ. ಅವು ಅನಿತ್ಯವಾಗಿವೆ. ಅವು ಸದಾ ನಮ್ಮ ಜೊತೆ ಇರುವುದಿಲ್ಲ. ಆದರೆ ನಮ್ಮ ಮನಸ್ಸು ಆ ಅನುಭವಗಳನ್ನೇ ರೀಚ್ ಆಗಲು ನೋಡುತ್ತದೆ. ಎಂದಾದರೂ ನಿನಗೆ ಒಳ್ಳೆಯ ಅನುಭವ ಆಗಿದ್ದರೆ ಆಗ ನಿನ್ನ ಮನಸ್ಸು ಇಚ್ಛೆ ಪಡುತ್ತದೆ ನಿನಗೆ ಬಾರಿ ಬಾರಿ ಅದೇ ಅನುಭವ ಆಗಬೇಕು ಎಂದು. ಅದೇ ಅನುಭವ ಪಡೆಯುವ ಗೊಂದಲದಲ್ಲಿ ನಿನ್ನ ಮನಸ್ಸು ನಿನ್ನನ್ನು ಸಿಕ್ಕಿ ಹಾಕಿಸುತ್ತದೆ. ನಿನ್ನ ಪ್ರಜ್ಞಾವಸ್ಥೆ ಮನಸ್ಸಿನ ಅಧೀನವಾಗುತ್ತದೆ. ಇದೇ ರೀತಿ ಆಗುತ್ತದೆ ಸಿಗರೇಟ್ ಸೇವನೆ ಮಾಡುವವರ ಜೊತೆಗೆ, ಇದೇ ರೀತಿ ಆಗುತ್ತದೆ ಮದ್ಯಪಾನ ಮಾಡುವವರ ಜೊತೆಗೆ, ಮತ್ತು ಇದೇ ರೀತಿ ಆಗುತ್ತದೆ ಕೆಟ್ಟ ಅಭ್ಯಾಸಗಳನ್ನು ಅಳವಡಿಸಿಕೊಳ್ಳುವವರ ಜೊತೆಗೆ. ಅವರ ಚೇತನ ಅಥವಾ ಪ್ರಜ್ಞಾವಸ್ಥೆ ಅವರ ಮನಸ್ಸಿನ ಗುಲಾಮನಾಗಿರುತ್ತದೆ. ಒಂದು ವೇಳೆ ನಿಮ್ಮ ಪ್ರಜ್ಞಾವಸ್ಥೆಯನ್ನು ಮನಸ್ಸಿನಿಂದ ನೀವು ಬೇರೆ ಮಾಡಲು ಬಯಸುತ್ತೀರಿ ಅಂದರೆ ಎಲ್ಲದಕ್ಕಿಂತ ಮೊದಲು ಮೌನವಾಗಿರುವುದನ್ನು ಕಲಿಯಿರಿ, ಸುಮ್ಮನಿರುವುದನ್ನು ಕಲಿಯಿರಿ. ನಿಮ್ಮ ಜಾಸ್ತಿ ಮಾತನಾಡುವಂಥ ಅಭ್ಯಾಸ, ಬೇರೆಯವರಿಂದ ಅವರ ಅನುಭವ ಕೇಳುವಂಥ ಅಭ್ಯಾಸ ಇನ್ನೂ ಜಾಸ್ತಿ ಮನಸ್ಸನ್ನು ತುಂಬಿಬಿಡುತ್ತದೆ. ಆದರೆ ನಿಮ್ಮ ಚೇತನ ಕಾನ್ಷಿಯಸ್ನೆಸ್ಸನ್ನು ಸ್ವತಂತ್ರ ಮಾಡಲು, ನಿಮ್ಮ ಮನಸ್ಸನ್ನು ಖಾಲಿ ಮಾಡಲು ನೀವು ಕಲಿಯಬೇಕು. ಯಾವಾಗ ನಿಮ್ಮ ಮನಸ್ಸನ್ನು ಖಾಲಿ ಮಾಡುತ್ತೀರಿ, ಆಗ ನಿಮ್ಮ ಪ್ರಜ್ಞಾವಸ್ಥೆಯ ವಾಸ್ತವಿಕ ಸ್ವರೂಪ ನಿಮಗೆ ಕಾಣಿಸುವುದು. ಆಗ ನಿಮಗೆ ಅರ್ಥವಾಗುತ್ತದೆ ಮೌನವಾಗಿದ್ದು ಅಥವಾ ಸುಮ್ಮನಿದ್ದು ಹೇಗೆ ನಮ್ಮ ಪ್ರಜ್ಞಾವಸ್ಥೆಯನ್ನು ಮೇಲೆತ್ತಬಹುದು, ಹೇಗೆ ನಿರಂತರ ಚೈತನ್ಯವಾಗಿರುವುದು, ಚೈತನ್ಯವಾಗಿರುವುದೇ ನಮ್ಮ ವಾಸ್ತವಿಕ ಸ್ವರೂಪವಾಗಿದೆ. ಆದರೆ ಅದನ್ನು ನಾವು ನಮ್ಮ ಮನಸ್ಸಿನ ಅಧೀನರಾಗಿ ಮರೆತಿದ್ದೇವೆ. ನಮ್ಮ ಚೈತನ್ಯ ಅಂದರೆ ಕಾನ್ಷಿಯಸ್ನೆಸ್ ಅನ್ನು ಮನಸ್ಸಿನಿಂದ ಸ್ವತಂತ್ರಗೊಳಿಸಬೇಕು. ಅದಕ್ಕಾಗಿ ಸುಮ್ಮನಿದ್ದು ಮನಸ್ಸಿನ ವಿಚಾರಗಳನ್ನು ನೋಡಲು ಶುರು ಮಾಡಿ, ಅದರ ಅನುಭವವನ್ನು ಅರ್ಥ ಮಾಡಿಕೊಳ್ಳಲು ಶುರು ಮಾಡಿ. ಮತ್ತು ಯಾವಾಗ ನೀವು ನಿಮ್ಮ ಮನಸ್ಸಿನ ಸಾಕ್ಷಿಯಾಗುತ್ತೀರಾ ಎಂದರೆ ನೋಡುತ್ತೀರಾ, ನಿಮ್ಮ ಮನಸ್ಸಿನಲ್ಲಿ ಒಂದು ವಿಚಾರ ಹೋದರೆ ಇನ್ನೊಂದು ಬರುತ್ತದೆ, ಇನ್ನೊಂದು ಹೋದರೆ ಮತ್ತೊಂದು ಬರುತ್ತದೆ. ಯಾವ ಪ್ರಕಾರದಲ್ಲಿ ರಸ್ತೆಯಲ್ಲಿ ಜನರ ಗುಂಪು ಗದ್ದಲದಲ್ಲಿ ಒಬ್ಬರು ಹೋದರೆ ಇನ್ನೊಬ್ಬರು ಬರುತ್ತಾರೆ, ಇನ್ನೊಬ್ಬರು ಹೋದರೆ ಮತ್ತೊಬ್ಬರು ಬರುತ್ತಾರೆ, ಈ ರೀತಿ ಆಗ್ತಾ ಇರುತ್ತೆ. ಅದೇ ರೀತಿ ನಮ್ಮ ಮನಸ್ಸಿನ ಭೂಮಿಯ ಮೇಲೆ ಅನೇಕ ಪ್ರಕಾರದ ವಿಚಾರಗಳು ಬಂದು ಹೋಗುತ್ತಿರುತ್ತವೆ. ಆದರೆ ನಿಧಾನ ನಿಧಾನವಾಗಿ ನಾವು ಅವರೊಂದಿಗೆ ಸೇರುವುದಿಲ್ಲ, ಅದರಲ್ಲಿ ಮುಳುಗುವುದಿಲ್ಲ. ಆದರೆ ಅವುಗಳನ್ನು ಸಾಕ್ಷಿಯಾಗಿದ್ದು ನೋಡುತ್ತಾ ಹೋಗುತ್ತೇವೆ ಮತ್ತು ನೋಡ ನೋಡುತ್ತಾ ಎಲ್ಲ ವಿಚಾರಗಳು ವಿಲೀನವಾಗುತ್ತವೆ. ಅದೇ ಪ್ರಕಾರ ನಮ್ಮ ಮನಸ್ಸಿನ ಭೂಮಿ ಸಂಪೂರ್ಣವಾಗಿ ಖಾಲಿಯಾಗುತ್ತದೆ. ಆಗ ನಮಗೆ ನಮ್ಮ ಚೈತನ್ಯತೆಯ ಬಗ್ಗೆ ಗೊತ್ತಾಗುತ್ತದೆ, ವಾಸ್ತವಿಕ ಆನಂದದ ಅನುಭವ ಆಗುತ್ತದೆ. ಅದೇ ನಮ್ಮ ಸ್ವರೂಪವಾಗಿದೆ. ಅದಕ್ಕಾಗಿ ಮನಸ್ಸಿನ ಭೂಮಿಯಿಂದ ಕಲ್ಲು ಕಸವನ್ನು ತೆಗೆಯುವಂತಹ ಅವಶ್ಯಕತೆ ಬಹಳ ಮುಖ್ಯವಾಗಿದೆ. ಅದಕ್ಕಾಗಿ ಜಾಸ್ತಿ ಕಷ್ಟಪಡಬೇಕಾಗಿಲ್ಲ, ಕೇವಲ ಸಾಕ್ಷಿಯಾಗಿ ನೋಡುತ್ತಾ ಹೋಗಬೇಕು. ಒಂದು ವಿಚಾರ ಹೋದರೆ ಇನ್ನೊಂದು ಬರುತ್ತದೆ, ಇನ್ನೊಂದು ಹೋದರೆ ಮತ್ತೊಂದು ಬರುತ್ತದೆ. ಕೇವಲ ನೋಡ್ತಾ ಇರಿ, ನೋಡ್ತಾ ಇರಿ, ಸಾಕ್ಷಿಯಾಗಿರಿ ಮತ್ತು ನೋಡ ನೋಡುತ್ತಾ ಆ ವಿಚಾರಗಳು ವಿಲೀನವಾಗುತ್ತವೆ. ಆದರೆ ಇದಕ್ಕಾಗಿ ಸುಮ್ಮನಿದ್ದು ಮೌನವಾಗಿದ್ದು ಅಭ್ಯಾಸ ಮಾಡಬೇಕಾಗಿದೆ. ಸುಮ್ಮನಿದ್ದು ನಿಮ್ಮ ವಿಚಾರಗಳ ಆತ್ಮನಿರೀಕ್ಷಣೆ ಮಾಡಬೇಕಾಗಿದೆ. ನಿಮ್ಮ ಮನಸ್ಸಿನ ಭಾವನೆಗಳನ್ನು ತಿಳಿಯಬೇಕು. ಯಾವಾಗ ನಿಮಗೆ ಕೋಪ ಬರುತ್ತದೆ, ಯಾವಾಗ ಖುಷಿಯಾಗುತ್ತದೆ, ಅದರಿಂದ ದೂರ ನಿಂತು ನೋಡಬೇಕಾಗುತ್ತದೆ. ಯಾವಾಗ ಯಾರ ಮೇಲಾದರೂ ಸಿಟ್ಟು ಬಂದರೆ, ದ್ವೇಷ ಬಂದರೆ ಆ ಕ್ಷಣ ನಾವು ಉತ್ತೇಜಿತರಾಗಿರುತ್ತೇವೆ ಮತ್ತು ಉತ್ತೇಜನದಿಂದಲೇ ನಾವು ಆ ಭಾವನೆಗಳಿಂದ ಬೇರೆಯಾಗಿದ್ದು ನೋಡುವುದಿಲ್ಲ. ಆದರೆ ನಾವು ಉತ್ತೇಜಿತರಾಗದೆ ಶಾಂತರಾಗಿದ್ದು ಶಿಥಿಲರಾಗಿದ್ದರೆ ನಾವು ನಮ್ಮ ಮನಸ್ಸಿನ ಭಾವನೆಗಳನ್ನು ತಿಳಿಯಬಹುದು. ಯಾವಾಗ ನಾವು ನಮ್ಮ ಮನಸ್ಸಿನ ಭಾವನೆಗಳನ್ನು ತಿಳಿದುಕೊಳ್ಳುತ್ತೇವೆ, ಆಗ ನಮಗೆ ಅರ್ಥವಾಗುತ್ತದೆ ಯಾವ ಭಾವವೂ ಶಾಶ್ವತವಾಗಿರುವುದಿಲ್ಲ. ಒಂದು ಭಾವನೆ ಹೋದರೆ ಇನ್ನೊಂದು ಬರುತ್ತದೆ. ಖುಷಿ ಯಾವಾಗಲೂ ಇರುವುದಿಲ್ಲ, ದುಃಖವೂ ಯಾವಾಗಲೂ ಇರುವುದಿಲ್ಲ, ಈರ್ಷೆ ದ್ವೇಷ ಯಾವಾಗಲೂ ಇರುವುದಿಲ್ಲ. ಯಾವಾಗ ನಾವು ಇದೆಲ್ಲವನ್ನು ತಿಳಿದುಕೊಳ್ಳುತ್ತೇವೆ, ಆಗ ಎಲ್ಲ ಭಾವನೆಗಳು ನಮ್ಮ ಒಳಗಿನಿಂದ ವಿಲೀನವಾಗುತ್ತವೆ. ಆಗ ಕೇವಲ ಒಂದು ಪ್ರೇಮ, ಒಂದು ಆನಂದ ನಮ್ಮಲ್ಲಿ ಉಳಿಯುತ್ತದೆ. ಅದನ್ನೇ ಪರಮಾನಂದ ಎನ್ನುತ್ತೇವೆ. ಅದೇ ನಮ್ಮ ವಾಸ್ತವಿಕ ಸ್ವರೂಪವಾಗಿದೆ. ಎಲ್ಲಿಯವರೆಗೆ ಮನಸ್ಸು ಭಾರವಾಗಿರುತ್ತದೆ ಅಲ್ಲಿಯವರೆಗೆ ನಾವು ಧ್ಯಾನ ಮಾಡಲು ಆಗುವುದಿಲ್ಲ. ಮನಸ್ಸಿದ್ದರೆ ಧ್ಯಾನ ಮಾಡುತ್ತೇವೆ, ಇಲ್ಲವೆಂದರೆ ಬಿಡುತ್ತೇವೆ. ಈ ರೀತಿ ಆಗುತ್ತದೆ. ಯಾವಾಗ ಮನಸ್ಸು ಹಗುರವಾಗುತ್ತದೆ ಆಗ ಎಲ್ಲ ಕೆಲಸದಲ್ಲಿ ನಮ್ಮ ಮನಸ್ಸು ತೊಡಗುತ್ತದೆ.
ಧ್ಯಾನದಲ್ಲಿ ಮಗ್ನರಾಗುತ್ತೇವೆ. ಇದೆಲ್ಲವನ್ನು ಗುರುಗಳು ಶಿಷ್ಯರಿಗೆ ಹೇಳುತ್ತಿದ್ದರು. ಇದನ್ನೆಲ್ಲ ಕೇಳಿ ನೀವು ಪ್ರಸನ್ನರಾಗುತ್ತಿದ್ದೀರಾ. ಇದು ಒಂದು ನಿಮ್ಮ ಮನಸ್ಸಿನ ಭಾವನೆಯಾಗಿದೆ. ಇಂಥ ಮಾತುಗಳನ್ನು ನಿಮಗೆ ಯಾವಾಗಲೂ ಯಾರೂ ಹೇಳುವುದಿಲ್ಲ. ಇದೇ ಕಾರಣದಿಂದ ನಿಮ್ಮ ಮನಸ್ಸು ಸದಾ ಪ್ರಸನ್ನವಾಗಿರುವುದಿಲ್ಲ. ಒಂದು ವೇಳೆ ನಿಮಗೆ ನಿಜವಾದ ಆನಂದವನ್ನು ಹುಡುಕಬೇಕು ಅಂದರೆ, ಎಂದಿಗೂ ಕಳೆದು ಹೋಗದ ಪ್ರಸನ್ನತೆಯನ್ನು ಪಡೆಯಬೇಕು ಅಂತಂದರೆ, ಆಗ ನೀವು ಶಾಂತವಾಗಿದ್ದು, ಮೌನವಾಗಿದ್ದು, ಭಾವನಾರಹಿತರಾಗಿದ್ದು ನಿಮ್ಮ ವಿಚಾರಗಳು, ನಿಮ್ಮ ಭಾವನೆಗಳನ್ನು ನೋಡಲು ಶುರು ಮಾಡಿ. ಆಗ ನಿಮಗೆ ಅರ್ಥವಾಗುತ್ತದೆ, ನಮ್ಮ ಕಾನ್ಷಿಯಸ್ನೆಸ್, ಚೈತನ್ಯತೆಯೇ ಶಾಶ್ವತವಾಗಿರುತ್ತದೆ, ಅದೆಂದಿಗೂ ಸಾಯುವುದಿಲ್ಲ. ಬಾಕಿ ಎಲ್ಲವೂ ಅನಿತ್ಯವಾಗಿದೆ, ವಿನಾಶಿಯಾಗಿರುತ್ತದೆ, ಸತ್ತು ಹೋಗುತ್ತದೆ, ಹಿಂದೆ ಕಳೆದು ಹೋಗುತ್ತದೆ. ನಮ್ಮ ಚೈತನ್ಯತೆಯನ್ನು ಹೊರತುಪಡಿಸಿ ಯಾವ ವಸ್ತುವೂ ಈ ಜಗತ್ತಿನಲ್ಲಿ ಶಾಶ್ವತವಲ್ಲ. ದೇಹ ತ್ಯಾಗ ಮಾಡಿದಾಗ ನಮ್ಮ ದೇಹದಿಂದ ಮೊದಲು ನಮ್ಮ ಚೇತನವೇ ಹೊರಗಡೆ ಹೋಗುತ್ತದೆ. ದೇಹ ವಿನಾಶಿ, ಆದರೆ ಚೈತನ್ಯ ಶಕ್ತಿ ಏನಿದೆ ಅದು ಶಾಶ್ವತವಾಗಿದೆ. ಇಷ್ಟು ಹೇಳಿದ ನಂತರ ಗುರುಗಳು ಎಲ್ಲ ಶಿಷ್ಯರಿಗೆ ಹೇಳುತ್ತಾರೆ, ಈಗ ನೀವೆಲ್ಲರೂ ಮೌನವಾಗಿದ್ದು ಆದಷ್ಟು ನಿಮ್ಮ ಆತ್ಮವನ್ನು, ನಿಮ್ಮ ಚೈತನ್ಯ ಶಕ್ತಿಯನ್ನು ನೀವು ನಿರೀಕ್ಷಣೆ ಮಾಡಿ. ವೀಕ್ಷಕರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಒಂದು ಕಮೆಂಟ್ ಮಾಡಿ, ಲೈಕ್ ಮಾಡಿ ಮತ್ತು ಈ ವಿಡಿಯೋದಿಂದ ನೀವೇನಾದರೂ ಕಲ್ತಿದ್ದರೆ ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಮಾಡಿಕೊಳ್ಳೋದನ್ನು ಮರಿಬೇಡಿ.